ಗೊತ್ತಿರೋರೊಬ್ರು ಹೇಳಿದ್ರು. ಅದನ್ನು ನಾನು ಯೂಟ್ಯೂಬಲ್ಲಿ ಕೂಡ ಸರ್ಚ್ ಮಾಡಿದೆ. ಹೌದು, ಇದು ಇದು ನಿಜಾನೇ. ಇದನ್ನು ನಾವೇನಿಲ್ಲ, ಒಂದು ಗ್ಲಾಸ್ ಹಾಲು.
ಆಯಿತು, ಏಕೆಂದರೆ ನನ್ನ ಮಗಳಿಗೆ ಫಾರ್ಮುಲಾ ಮಿಲ್ಕು ಅಷ್ಟು ಅಡ್ಜಸ್ಟ್ ಆಗ್ತಾ ಇರಲಿಲ್ಲ, ಅವಳು ವಾಮಿಟ್ ಮಾಡಿಬಿಡ್ತಾಯಿದ್ಲು ಅದನ್ನು. ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅಮ್ಮ ಇವತ್ತು ತಿಂಡಿಗೆ ಅಂತೇಳಿ ದೋಸೆ ಮಾಡಿದರು. ನಾನು ಇವತ್ತಿನ ವ್ಲಾಗಲ್ಲಿ ಬ್ರೆಸ್ಟ್‌ಮಿಲ್ಕ್ ಬರಲಿಲ್ಲ ಅಂದರೆ ಮಗುಗೆ ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾನೇನು ಮಾಡಿದೆ ಅನ್ನೋದನ್ನು. ನನಗೂ ಕೂಡ ಇದೇ ಪ್ರಾಬ್ಲಮ್ ಆಗಿತ್ತು, ಮಗುಗೆ ಅಷ್ಟು ಹಾಲು ಸಾಕಾಗ್ತಿರ್ಲಿಲ್ಲ. ಆ ಟೈಮಲ್ಲಿ ನಾನು ಏನು ಮಾಡಿದೆ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್.
ನೋಡಿ, ಇದು ಗಲಾಕ್ಟ್ ಅಂತ ಹೇಳಿ, ಅಂದರೆ G A L A C T. ಅಂದರೆ ಇದು ಉಲ್ಟಾ ಕಾಣಿಸ್ತಾ ಇದೆ ನಿಮಗೆ ಅಲ್ಲಿ ಕ್ಯಾಮ್ರಾದಲ್ಲಿ ತೋರಿಸಿದ್ರೆ. ಇದು ಅಂದರೆ ನನಗೆ ಮಿಲ್ಕ್ ಬರ್ತಾಯಿಲ್ಲ ಅನ್ನೋ ಟೈಮಲ್ಲಿ ನನಗೆ ನನ್ನ ಫ್ರೆಂಡು ಇದನ್ನು ಹೇಳಿದ್ರು, ನನಗೆ ಗೊತ್ತಿರೋರೊಬ್ರು ಹೇಳಿದ್ರು. ಅದನ್ನು ನಾನು ಯೂಟ್ಯೂಬಲ್ಲಿ ಕೂಡ ಸರ್ಚ್ ಮಾಡಿದೆ. ಹೌದು, ಇದು ಇದು ನಿಜಾನೇ. ಇದನ್ನು ನಾವೇನಿಲ್ಲ, ಒಂದು ಗ್ಲಾಸ್ ಹಾಲಿಗೆ ಅಂದರೆ ಮಿಲ್ಕ್ ಜೊತೆ ತೊಗೋಬೇಕು, ಒಂದು ತ್ರೀ ಸ್ಪೂನ್ಸ್ ಅಥವಾ ಟೂ ಸ್ಪೂನು. ಅಂದರೆ ನಮಗೆ ಮಿಲ್ಕ್ ಜಾಸ್ತಿ ಬೇಕು, ಮಗು ಇನ್ನೂ ಜಾಸ್ತಿ ಕುಡಿಯುತ್ತೆ ಅಂದರೆ ನಿಮಗೆ ಗೊತ್ತಿರುತ್ತಲ್ವ ಇಷ್ಟು ಬೇಕಾಗುತ್ತೆ ಅಂತ, ಅದ್ರ ಮೇಲೆ ನೀವು ತೊಗೋಬೇಕು. ಒನ್ ಟೈಮ್ ಆದರೂ ತೊಗೋಬೋದು, ನೀವು ಎರಡು ಟೈಮ್ ಆದರೂ ತೊಗೋಬೋದು. ಇದು ಫೋರ್ ಟ್ವೆಂಟಿ ಒನ್ ರುಪೀಸ್ ಆಗುತ್ತೆ. ಇದ್ರ ಅಮೌಂಟ್ ಬಂದು ಫೋರ್ ಟ್ವೆಂಟಿ ಒನ್ ರುಪೀಸು. ಇದೇನಿಲ್ಲ ನಿಮ್ಮ ಇದು ಎಲೈಚಿ ಫ್ಲೇವರ್ ಇದು. ಇದರಲ್ಲೂ ಕೂಡ ಚಾಕ್ಲೇಟ್ ಫ್ಲೇವರು ಎಲ್ಲ ಥರನೂ ಫ್ಲೇವರ್ ಸಿಗುತ್ತೆ. ಇದು ನನಗೆ ಯೂಸ್ ಆಯಿತು, ಪರವಾಗಿಲ್ಲ. ಇದರಲ್ಲಿ ಮಿಲ್ಕ್ ಬರ್ತಾಯಿದೆ. ಅಂದರೆ ನಾನು ಸಬ್ಸಿಗೆ ಸೊಪ್ಪು ಈ ಥರ ಎಲ್ಲ ತೊಗೋತಿದ್ದೆ, ಬಟ್ ಸಬ್ಸಿಗೆ ಸೊಪ್ಪು ತುಂಬ ಎಕ್ಸೆಸ್ ಆಫ್ ಹೀಟ್, ಅದರಿಂದ ನನ್ನ ಬಾಡಿ ಫುಲ್ ಹೀಟ್ ಆಗಿಬಿಟ್ಟು ಫೇಸಲ್ಲೆಲ್ಲ ಸಣ್ಣ ಸಣ್ಣ ಪಿಂಪಲ್ಸ್ ಎಲ್ಲ ಆಗೋಕ್ಕೆ ಸ್ಟಾರ್ಟ್ ಆಗೋಯ್ತು. ಆವಾಗ ಏನು ಮಾಡೋದು ಅನ್ನೋ ಟೈಮಲ್ಲಿ ನನಗೆ ಇದನ್ನು ನನ್ನ ಫ್ರೆಂಡ್ ಹೇಳಿದ್ದು. ನಾನು ಇದನ್ನು ತೊಗೊಂಡು ಪರವಾಗಿಲ್ಲ. ಇವಾಗ ನನ್ನ ಮಗಳಿಗೆ ಸ್ವಲ್ಪ ಮಿಲ್ಕು ಸ ಇದು ಸಾಕಾಗ್ತಿದೆ. ನೈಟು ಹಾಲು ಸಾಕಾಗದೆ ತುಂಬ ಅಳ್ತಾಯಿದ್ಲು, ಈಗ ಸ್ವಲ್ಪ ಪರವಾಗಿಲ್ಲ. ಇದು ಯಾರಿಗಾದ್ರೂ ಮಿಲ್ಕು ಬ್ರೆಸ್ಟ್‌ಮಿಲ್ಕು ಕಮ್ಮಿ ಆಗಿದೆ ಅಥವಾ ಬರ್ತಾಯಿಲ್ಲ ಅನ್ನೋರು ಇದನ್ನು ತೊಗೊಂಡು ಟ್ರೈ ಮಾಡಿ, ಖಂಡಿತವಾಗಿ ಬರುತ್ತೆ. ನಾನು ಕೂಡ ತೊಗೊಂಡಿದ್ದೀನಿ. ಇದೇನಿಲ್ಲ, ಒಂದು ಅಂದರೆ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಇದರಲ್ಲೇ ಒಂದು ಸ್ಪೂನ್ ಕೊಟ್ಟಿರ್ತಾರೆ ಅವರೇನೆ ಮೆಜರ್ಮೆಂಟ್ಗೆ. ಅದರಲ್ಲಿ ನೋಡಿ ನಾವು ಈ ರೀತಿ ಈ ರೀತಿ ಸ್ಪೂನಲ್ಲಿ ಈ ರೀತಿ ಪೌಡರ್ ಥರ ಇರುತ್ತೆ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ. ಇದು ಏಲಕ್ಕಿ ಫ್ಲೇವರ್. ಇದು ನೀವು ಚಾಕ್ಲೇಟ್ ಫ್ಲೇವರ್ ಬೇಕಂದ್ರೂ ಕೂಡ ತೊಗೋಬೋದು. ಇದರಲ್ಲೇ ಫ್ಲೇವರ್ಸ್ ಕೂಡ ಇದೆ. ನೀವು ಮೆಡಿಕಲ್ ಸ್ಟೋರಲ್ಲಿ ವಿಚಾರಿಸ್ಬಿಟ್ಟು ತೊಗೋಬೋದು. ಇದನ್ನು ನೀವು ಡ್ರೈ ಅಥವಾ ಕೂಲ್ಡ್ ಯಾವ ಪ್ಲೇಸಲ್ಲಾದರೂ ಇಡ್ಬೋದು, ಏನೂ ಆಗಲ್ಲ. ಇದನ್ನು ಮಿಲ್ಕ್ ಜೊತೆ ಮಾಮೂಲಿ ನಾವು ಬೂಸ್ಟು ಹಾರ್ಲಿಕ್ಸ್ ತಗೋತೀವಿ ಗೊತ್ತಾ, ಆ ರೀತಿ ತೊಗೋಬೇಕಷ್ಟೆ. ಇದು ಕ್ಯಾಲ್ಶಿಯಂ ಕೂಡ ಇದೆ, ಹಾಗೆ ಮಗುಗೂ ಕೂಡ ಹಾಲು ಕೂಡ ಬರುತ್ತೆ. ನಮಗೂ ಒಳ್ಳೆಯದು, ಮಗುಗೂ ಒಳ್ಳೆಯದು. ನಾನು ಯಾರಿಗೆಲ್ಲ ಹಾಲು ಬರಲ್ಲ ಅಂತ ಇರುತ್ತೋ ಅವ್ರು ಇದನ್ನು ತೊಗೊಳ್ಳಿ ಅಂತ ನಾನು ಸ ಹೇಳ್ತೀನಿ. ಹಾಗೆ ಇದಲ್ಲದೆ ಇನ್ನೂ ಒಂದು ಕೂಡ ಇದೆ ನನ್ನ ಹತ್ರ, ಅದೇನು ಅಂತೇಳಿ ಇವತ್ತು ತಿಳಿಸ್ಕೊಡ್ತೀನಿ ನೋಡಿ.
ಇದು ನೋಡಿ, ಇದೊಂದು ರೀತಿ ಹೂವು, ಇದು ಆಪ್ಸಾಣಿ ಅಂತೇಳಿ ಇದ್ರ ಹೆಸರು. ಇದು ಯಾರಿಗಾದ್ರೂ ಬೇರೆ ಏನಾದರೂ ನೇಮ್ ಗೊತ್ತಿದ್ರೂ ಕೂಡ ಕಾಮೆಂಟ್ಸಲ್ಲಿ ತಿಳಿಸಿ. ಇದರಿಂದ ಬ್ರೆಸ್ಟ್ ಮಿಲ್ಕು ಇನ್ಕ್ರೀಸ್ ಆಗುತ್ತೆ. ಅಂದರೆ ನನಗೆ ಯೂಸ್ ಆಯಿತು. ಏಕೆಂದರೆ ನನ್ನ ಮಗಳಿಗೆ ಫಾರ್ಮುಲಾ ಮಿಲ್ಕು ಅಷ್ಟು ಅಡ್ಜಸ್ಟ್ ಆಗ್ತಾಯಿರಲಿಲ್ಲ. ಅವಳು ವಾಮಿಟ್ ಮಾಡಿಬಿಡ್ತಾಯಿದ್ಲು ಅದನ್ನು ಕೊಟ್ಟರೆ. ಆ ಟೈಮಲ್ಲಿ ನಾನು ಬ್ರೆಸ್ಟ್ ಮಿಲ್ಕು ಜಾಸ್ತಿ ಆಗ ಇಲ್ವಲ್ಲ, ಏನಪ್ಪ ಮಾಡೋದು ಅನ್ನೋ ಟೈಮಲ್ಲಿ ನನಗೆ ಇದನ್ನು ಒಬ್ಬರು ಕೊಟ್ಟು ಕಳಿಸಿದ್ರು. ಅದು ನಂಗೆ ತುಂಬ ಯೂಸ್ ಆಗಿದೆ. ಒಂದು ಸ್ವಲ್ಪನೇ ಹೂವು ಹಾಕ್ಬಿಟ್ಟು ಪಲ್ಯ ಥರ ಮಾಡ್ಕೊಂಡು ತಿಂದೆ, ಬಟ್ ತುಂಬ ಚೆನ್ನಾಗಿ ಹಾಲು ಬಂದಿದೆ. ನೀವು ಕೂಡ ಯಾರಿಗಾರು ಗೊತ್ತಿದ್ದರೆ ಒಂದು ಸ್ವಲ್ಪ, ಅಂದರೆ ಎಲ್ಲಾದರೂ ಸಿಕ್ಕಿದ್ರೆ ತೊಗೊಂಡೋಗಿ, ಬಾಣಂತಿಯರಿದ್ದರೆ ಅವ್ರಿಗೆ ಕೊಟ್ಟರೆ ಅವ್ರಿಗೆ ಯೂಸ್ ಆಗುತ್ತೆ. ಇದರಿಂದ ಯಾರಿಗಾದ್ರೂ ಯೂಸ್ ಆಗಲಿ ಅಂತೇಳಿ ಇವತ್ತಿನ ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಅಂತೂ ಏನೂ ಇಲ್ಲ. ಮಾಮೂಲಿ ಸೊಪ್ಪಿನ ಪಲ್ಯ ಹೇಗೆ ತಿಂತೀವೋ ಅದೇ ರೀತಿಯೇ. ಹಾಗೆ ಇದು ಹೆಲ್ತಿಯಾಗೂ ಕೂಡ ಇದೆ. ಮಗು ಕೂಡ ಅಷ್ಟೇ, ನಾವು ಬ್ರೆಸ್ಟ್ ಮಿಲ್ಕ್ ಅಂದರೆ ತಾಯಿ ಎದೆ ಹಾಲು ಎಷ್ಟು ಸ್ಟ್ರೆಂತ್ ಅಲ್ವಾ ಮಗುಗೆ, ಅದರಿಂದ ಇದೆಲ್ಲ ತಿಂದರೆ ಸ್ವಲ್ಪ ತಾಯಿ ಹಾಲು ಚೆನ್ನಾಗಿ ಬರುತ್ತೆ, ಮಗುನೂ ಕೂಡ ಚೆನ್ನಾಗಿರುತ್ತೆ. ಆದ್ದರಿಂದ ಇನ್ನೂ ಒಬ್ರಿಗೆ ಯೂಸ್ ಆಗಲಿ ಅಂತೇಳಿ ಇವತ್ತಿನ ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಇದನ್ನು ಸೊಪ್ಪು ಜೊತೆ, ಅಂದರೆ ಮಾಮೂಲಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಪಲ್ಯ ಮಾಡ್ತಾರಲ್ವ, ಅದ್ರ ಜೊತೆ ಹಾಕೊಂಡು ಪಲ್ಯ ಮಾಡಿಸ್ಕೊಂಡು ತಿಂದೆ ಅಷ್ಟೇ. ಮೊಟ್ಟೆ ಜೊತೆ ಹಾಕೊಂಡು ತಿನ್ನಲಿಲ್ಲ. ಏನಕ್ಕಂದರೆ ಮೊಟ್ಟೆ ಸ್ವಲ್ಪ ಮಂದ ಅಲ್ವಾ, ನನ್ನ ಮಗುಗಿನ್ನೂ ಟೂ ಮಂತ್ಸ್ ಕೂಡ ಆಗಿಲ್ಲ, ಏನಾದ್ರು ಮಂದ ಆಗಿಬಿಟ್ರೆ ಆಮೇಲೆ ಅಂತೇಳಿ ಭಯಕ್ಕೆ ಹಾಗೆ ಪಲ್ಯ ಸೊಪ್ಪು ಜೊತೆ ಮಾತ್ರ ಪಲ್ಯ ಮಾಡಿಸ್ಕೊಂಡು ತಿಂದೆ. ಹಾಲೆಲ್ಲ ಚೆನ್ನಾಗೇ ಬಂದಿದೆ ನೋಡಿ. ಈ ರೀತಿ ಯಾರಿಗಾದ್ರೂ ಸಿಕ್ಕಿದ್ರು ಕೂಡ ತಂದು ಕೊಡಿ. ಅಂದರೆ ಯಾರಿಗಾದ್ರೂ ಬೇರೆ ಬಾಣಂತಿಯರು ಇರ್ತಾರಲ್ವ, ಅವ್ರಿಗೆ ತೊಗೊಂಡೋಗಿ ಕೊಡಿ, ಯೂಸ್ ಆಗುತ್ತೆ. ನನಗೆ ಅವ್ರು ತುಂಬಾ ಕೊಟ್ಟು ಕಳಿಸಿದ್ದಾರೆ. ನಾನು ಇದನ್ನು ಸ್ವಲ್ಪ ಯೂಸ್ ಮಾಡ್ಕೊಂಡು ಮಾಡ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ನಾನು ಇದನ್ನು ಪಲ್ಯ ಮಾಡ್ಕೊಂಡು ತಿಂತಾಯಿದ್ದೀನಿ. ಸ್ವಲ್ಪನೇ ಒಂದಿಷ್ಟು ಹೂವು ಹಾಕಿದ್ರೇ ಸಾಕು, ತುಂಬ ಚೆನ್ನಾಗಿ ಬ್ರೆಸ್ಟ್ ಮಿಲ್ಕ್ ಬರುತ್ತೆ. ನನಗೂ ಅಷ್ಟೇ ಸ್ವಲ್ಪನೇ ಹಾಕಿ ಹಾಕಿ ಮಾಡಿದ್ದು ತುಂಬ ಚೆನ್ನಾಗೇ ಬಂದಿದೆ. ನಾನು ಆದಷ್ಟು ಇಲ್ಲೆಲ್ಲ ಸ್ವಲ್ಪ ವೀಡಿಯೋ ಮಾಡೋಕ್ಕೆಲ್ಲ ಸ್ವಲ್ಪ ಹಿಂಸೆನೇ ಆದರೂ ಕೂಡ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಇಷ್ಟ ಆಗುತ್ತೋ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಪಲ್ಯ ಮಾಡ್ಕೊಂಡು ತಿಂದೆ. ನಂದು ಹಳೆ ಚಾನಲಲ್ಲಿ ತುಂಬ ಚೆನ್ನಾಗಿ ಸಬ್ಸ್ಕ್ರೈಬ್ಸ್ ಇದ್ದರು, ಬಟ್ ಅದು ಅಂದರೆ ಇಮೇಲ್ I ಡಿಯಿಂದಾಗಿ ಅದು ಏನಾಗಿದೆ ಅನ್ನೋದೇ ಗೊತ್ತಾಗಲಿಲ್ಲ, ಓಪನೇ ಆಗ್ತಾಯಿಲ್ಲ. ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ, ಆದಷ್ಟು ಸಪೋರ್ಟ್ ಮಾಡಿ. ಈ ರೀತಿ ಮೊಟ್ಟೆ ಪಲ್ಯನೂ ಕೂಡ ಮಾಡ್ಕೋಬೋದು. ಇವತ್ತಿನ ವ್ಲಾಗ್ ಇದಾಗಿತ್ತು friends. Thank you for watching.